ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಕರ್ನಾಟಕ ಆಶ್ರಯದಲ್ಲಿ ಸ್ನೇಹ ಸಂಜೀವಿನಿ ಗ್ರಾಮ ಪಂಚಾಯತ್ ಮಟ್ಟದ ಒಕ್ಕೂಟ 300 ಗ್ರಾಮ ಪಂಚಾಯತ್ ಸೇರಿಕೊಂಡು ಕುತ್ತಾರು ಜಂಕ್ಷನ್ನಲ್ಲಿ ಕೇಂದ್ರ ಸರ್ಕಾರದ ಯೋಜನೆಯಡಿ ಕಳೆದ 6 ತಿಂಗಳ ಹಿಂದೆ ಸ್ಥಾಪಿಸಿದ ಅಕ್ಕ ಕೆಫೆ ಮಹಿಳಾ ಮಣಿಗಳ ಒಗ್ಗಟ್ಟಿನಿಂದ ಯಶಸ್ಸಿನ ದಾಪುಗಾಲನ್ನ ಇಡ್ತಾ ಇದ್ದು, ಗುಣಮಟ್ಟದ ಆಹಾರ, ಸ್ಥಾಪಕ ಮಹಿಳೆಯರ ಒಗ್ಗಟ್ಟು ಹಾಗೂ ಉತ್ತಮ ವ್ಯವಹಾರವನ್ನ ಪುರಸ್ಕರಿಸಿ ಇಂದು ಜಿಲ್ಲಾ ಪಂಚಾಯತ್ನಲ್ಲಿ ವಿಶೇಷ ಗೌರವ ಸಲ್ಲಿಕೆಯಾಗಲಿದೆ. 300 ಗ್ರಾಮ ಪಂಚಾಯತ್ ಸ್ನೇಹ ಸಂಜೀವಿನಿ ಒಕ್ಕೂಟದ ನಳಿನಾಕ್ಷಿ, ಕಮಲಾಕ್ಷಿ, ಕವಿತಾ, ತಾರಾವತಿ, ಭಾರತಿ, ಹೇಮಾ, ಸುಪ್ರೀತಾ ಎಂಬುವರು ಸೇರಿಕೊಂಡು ಅಕ್ಕ ಕೆಫೆ ಆರಂಭಿಸಿ ಸ್ವಾವಲಂಬನೆ ಬದುಕಿಗೆ ದಾರಿ ಮಾಡಿಕೊಂಡವರು. ಸೋಮೇಶ್ವರಿ ಸ್ತ್ರೀ ಶಕ್ತಿ ಸಂಘ ಹಾಗೂ ಸಹನಾ ಶ್ರೀಶಕ್ತಿ ಸಂಘದ 9 ಮಂದಿಯ ಪೈಕಿ 6 ಮಂದಿ ಸೇರಿಕೊಂಡು ಯೋಜನೆಯನ್ನ ರೂಪಿಸಿದ್ರು. 2 ಸ್ತ್ರೀ ಶಕ್ತಿ ಸಂಘಗಳಿಂದ ರೂಪಾಯಿ 1.5 ಲಕ್ಷದಂತೆ ರೂಪಾಯಿ 3 ಲಕ್ಷ ಸಾಲ ಪಡೆದು ತಮ್ಮದೇ ಸಂಘದ ಕಮಲಾಕ್ಷಿ ಎಂಬವರಿಗೆ ಸೇರಿದಂತಹ ಜಾಗ ಬಾಡಿಗೆಗೆ ಪಡೆದು ಅವರು ಕಟ್ಟಿಕೊಟ್ಟ ಕಟ್ಟಡದಲ್ಲಿ ವ್ಯವಹಾರವನ್ನ ಆರಂಭಿಸಿದ್ರು. ಆಹಾರದಲ್ಲಿ ಕೋಳಿ ಸುಕ್ಕ, ಪುಳಿ ಮುಂಚಿ, ಮೀನು ಫ್ರೈ ಉತ್ತಮ ರುಚಿಯೊಂದಿಗೆ ನೀಡಿದ ಫಲವಾಗಿ ಗ್ರಾಹಕರ ಸಂಖ್ಯೆ ಹೆಚ್ಚಾಯಿತು. ಹೀಗೆ ಸೋಮೇಶ್ವರ ಪುರಸಭೆಯವರು ಕಾರ್ಯಕ್ರಮವೊಂದಕ್ಕೆ ಚಹಾ ತಿಂಡಿ ಆರ್ಡರ್ ಅನ್ನ ನೀಡಿದ್ದು, ನಂತರ ದೆಕ್ಕಾಡು ಅಜ್ಜನ ಕೋಲಕ್ಕೆ 1000 ಮಂದಿಗೆ ಊಟದ ವ್ಯವಸ್ಥೆಯನ್ನ, ಜೈ ವೀರಾಂಜನೇಯ ವ್ಯಾಯಾಮ ಶಾಲೆ, ಹೀಗೆ ನಿರಂತರ ಆರ್ಡರ್ಗಳು ಬರ್ತಾ ಇದ್ದು ಉತ್ತಮ ವ್ಯವಹಾರ ಅಕ್ಕ ಕೆಫೆ ಆರಂಭಿಸಿದ. 5 ಮಂದಿಯಲ್ಲಿ ಕೆಲಸವನ್ನ ಹಂಚಿಕೊಂಡು ಒಂದೇ ತಾಯಿಯ ಮಕ್ಕಳಂತೆ ಬಾಳ್ತಿದ್ದೇವೆ. ಹಿಂದೆ ಬೀಡಿ ಕಟ್ಟುವ ದಿನದ ವಾತಾವರಣ ಸಂಪೂರ್ಣ ಬದಲಾವಣೆಯಾಗಿದೆ. ಎಲ್ಲರೂ ಸುಖ ದುಃಖವನ್ನ ಕೆಫೆ ಕೆಲಸದ ವೇಳೆ ಹಂಚುತ್ತೇವೆ. ಸದಸ್ಯರೊಳಗಿನ ಮನೆಗಳಲ್ಲಿರುವ ಕಾರ್ಯಕ್ರಮಗಳಿಗೂ ತೆರಳ್ತೇವೆ. ಇದರಿಂದ ನಮ್ಮೊಳಗಿನ ಬಾಂಧವ್ಯ ಗಟ್ಟಿಯಾಗಿದೆ. ಇದೇ ಯಶಸ್ಸಿನ ಪಥದತ್ತ ಕೊಂಡೊಯ್ಯುವ ವಿಶ್ವಾಸವಿದೆ. ಸರ್ಕಾರದಿಂದ ಇನ್ನಷ್ಟು ಸಹಾಯಧನ ಸಿಕ್ಕಲ್ಲಿ ಪ್ರೋತ್ಸಾಹ ಸಿಕ್ಕಂತಾಗುವುದು. ಅಲ್ಲದೆ ಕೆಫೆಯನ್ನ ಇನ್ನಷ್ಟು ವಿಸ್ತಾರಗೊಳಿಸುವ ಯೋಜನೆಯನ್ನ ರೂಪಿಸಲಾಗಿದೆ. ಸ್ಥಳೀಯರ ಜನರ ಸಹಕಾರ ಸಿಕ್ಕಲ್ಲಿ ಮಹಿಳೆಯರ ಸ್ವಾವಲಂಬಿ ಬದುಕಿಗೆ ಬೆಂಬಲಿಸಿದಂತಾಗುವುದು ಅಂತಾರೆ ನಳಿನಾಕ್ಷಿ.
ನಾವು ಸಂಜೀವಿನಿ ಒಕ್ಕೂಟ, ಸ್ನೇಹ ಸಂಜೀವಿನಿ ಒಕ್ಕೂಟ 300 ಗ್ರಾಮ ಪಂಚಾಯತ್ ಇದರ ವತಿಯಿಂದ ನಾವು ಅಕ್ಕ ಕೆಫೆಯನ್ನು ಈಗ ನಡೆಸ್ತಾ ಇದ್ದೇವೆ. ಇದು 5 ಶ್ರೀಶಕ್ತಿ ಸಂಘಗಳ ಒಟ್ಟುಗೂಡಿ ಮಾಡುವಂತಹ ಒಂದು ಸಣ್ಣ ಒಂದು ಉದ್ಯಮ. ಇದು ನಮಗೆ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಅದರಲ್ಲಿ ನಾವು 7 ಜನ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೇವೆ. ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು. ನಮ್ಮದು ಫುಡ್ ಆಹಾರ ಕೂಡ ಒಳ್ಳೆ ರೀತಿಯಲ್ಲಿದೆ. ಆಹಾರಕ್ಕೆ ಹೆಚ್ಚಿನ ಆದ್ಯತೆ ಕೂಡ ಇದೆ. ಮತ್ತು ನಮಗೆ ಪಂಚಾಯತ್ನಿಂದಲೂ ಸಹಕಾರ ಇದೆ. ಅದೇ ರೀತಿ ಕೆಲವು ಸಂಸ್ಥೆಗಳಿಂದಲೂ ಕೂಡ ನಮಗೆ ಸಹಕಾರ ಉಂಟು. ಒಳ್ಳೆ ರೀತಿಯಲ್ಲಿ ನಮ್ಮ ಈ ಒಂದು ಅಕ್ಕ ಕೆಫೆ ನಡೀತಾ
ಕಾನ್ಸೆಪ್ಟ್ ಹೇಗೆ ಆರಂಭ ಆಯಿತು ಮೇಡಮ್?
ಕಾನ್ಸೆಪ್ಟ್ ಆರಂಭ ಆಗಿದ್ದು ನಮಗೆ ಜಿಲ್ಲಾ ಪಂಚಾಯತ್ನಿಂದ ಒಂದು ಆಪರ್ಚುನಿಟಿ ಬಂತು. ಪಂಚಾಯತಿಯಲ್ಲಿ ನಮಗೆ ನಮ್ಮ ಮಾಸಿಕ ಸಭೆಯ ದಿವಸ ಬಂದು ನಮ್ಮ ಹತ್ರ ಸರ್ಗಳು ಕೇಳಿದರು. ಶಕುಂತಲಾ ಮೇಡಮು, ಅಶೋಕ್ ಸರ್ ಬಂದರು, ನಮ್ಮ ಹತ್ರ ಕೇಳಿದರು, ನೀವು ಇದೊಂದು ಆಪರ್ಚುನಿಟಿ ಇದೆ, ನೀವು ಮಾಡ್ತೀರಾ ಅಂತ ಕೇಳಿದರು. ನಾವು ಒಪ್ಕೊಂಡ್ವಿ.
ಹಾಗೆ ನಾವು ಒಪ್ಕೊಂಡು ಈ ಒಂದು ಕೆಲಸವನ್ನ ಯಾವ ರೀತಿ ಮಾಡೋದಂತೇಳಿ ಅವರ ಹತ್ರವೇ ನಾವು ಕೇಳಿಕೊಂಡು ಈ ಕೆಲಸವನ್ನ ಮಾಡಲಿಕ್ಕೆ ನಾವು ಹೊರಟ್ವಿ. ಹೊರಟಾಗ ನಮಗೆ ಸ್ಥಳದ ಸ್ವಲ್ಪ ಇದಿತ್ತು, ಎಲ್ಲಿ ಸ್ಥಳ ಅಂತ ನಮಗೆ ಧೈರ್ಯ ಇರಲಿಲ್ಲ. ನಾವು ಮಾಡಲಿಕ್ಕೆ ಹೊರಟಿದ್ದೇವೆ, ಆದರೆ ನಮಗೆ ಸ್ಥಳ ಎಲ್ಲಿ ಅಂತ. ಅಷ್ಟೊತ್ತಿಗೆ ನಮ್ಮದು ಪಶುಸಖಿ ಇವರು ಕಮಲಾಕ್ಷಿ ಇವರು ನಮಗೆ ಜಾಗದ ಒಂದು ವ್ಯವಸ್ಥೆ ಮಾಡಿಕೊಟ್ರು. ಹಾಗೆ ಅವರೇ ಅವರ ಸ್ವಂತ ಜಾಗದಲ್ಲಿ ನಮಗೆ ಅವರೇ ಕಟ್ಟಡವನ್ನು ಕಟ್ಟಿ ನಮಗೆ ಅವಕಾಶವನ್ನು ಕೊಟ್ಟರು. ಅನಂತರ ನಾವು ನಮ್ಗೆ ಏನು ಮಾಡಿದ್ವಿ ಅಂದರೆ, ನಮ್ಮ ಮಾಸಿಕ ಇನ್ನೊಂದು ಮೀಟಿಂಗ್ ಮಾಡಿ, ಆ ಮೀಟಿಂಗ್ನಲ್ಲಿ ನಾವೇನ ನಮಗೆ ಬಂಡವಾಳ ಬೇಕಲ್ಲ, ಬಂಡವಾಳ ಬೇಕಾದರೆ ನಾವೆಂತ ಮಾಡೋದಂತೇಳಿ ನಾವು ತೀರ್ಮಾನ ಮಾಡಿ ನಾವು ಸರ್ ಹತ್ರ ಕೇಳುವಾಗ ಸರ್ ಹೇಳಿದ್ರು, ನೀವು ಒಕ್ಕೂಟದಲ್ಲಿ ಸಾಲವನ್ನು ಪಡ್ಕೊಳ್ಳಿ, ಅನಂತರ ನೀವು ಮುಂದುವರಿಸಿ ಅಂತ ಹೇಳಿದ್ರು. ಹಾಗೆ ನಾವು 1.5 ಲಕ್ಷ 1.5 ಲಕ್ಷ ಎರಡು ಸಂಘಗಳಿಗೆ ಲೋನನ್ನು ಕೊಟ್ಟು, ಅದರಿಂದ ನಾವು ಇದರಲ್ಲಿ ಇದಕ್ಕೆ ಬೇಕಾದ ಯಾವುದೆಲ್ಲ ಸಲಕರಣೆಗಳು ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದು ನಾವು ಕೆಲಸವನ್ನ ಇಲ್ಲಿ ಉದ್ಘಾಟನೆ ಮಾಡಿ ನಂತರ ಕೆಲಸವನ್ನ ಸ್ಟಾರ್ಟ್ ಮಾಡಿದ್ವಿ. ಅನಂತರ ನಮಗೆ ಒಳ್ಳೆ ರೀತಿಯ ಆಪರ್ಚುನಿಟಿಗಳು ಬಂತು. ಎಲ್ಲ ನಮ್ಮ ಆಹಾರಕ್ಕೆ ನಮ್ಮ ಕೋಳಿ ಸುಕ್ಕ, ಕೋಳಿ ಪುಳಿ ಮುಂಚಿ, ಕೋಳಿ ಮೀನಿನ ಫ್ರೈ, ಮೀನಿನ ಸಾರು ಎಲ್ಲದಕ್ಕೂ ಒಳ್ಳೊಳ್ಳೆ ಡಿಮ್ಯಾಂಡ್ಗಳು ಬಂತು. ನಂತರ ನಮಗೆ ಇದು ಏನಂದ್ರೆ ಅಜ್ಜನ ಕೋಲ, ಸೊ ನಮ್ಮ ತೊಕೋಟಲ್ಲಿ ನಡೆಯುವಂಥ ಒಂದು ಅಜ್ಜನ ಕೋಲಕ್ಕೆ ಆಪರ್ಚುನಿಟಿ ಬಂತು. 1,000 ಊಟದ ವ್ಯವಸ್ಥೆ ಮಾಡಿಕೊಟ್ವಿ, ಅದರಲ್ಲಿ ಲಾಭಾಂಶವನ್ನು ಪಡ್ಕೊಂಡ್ವಿ. ಮತ್ತೆ ಮೊನ್ನೆ ವೀರಾಂಜನೇಯ ವ್ಯಾಯಾಮ ಶಾಲೆ ಕಬಡ್ಡಿ ಒಂದು ಪಂದ್ಯಾಟಕ್ಕೆ ನಮ್ಮದು ಒಂದು ಆಪರ್ಚುನಿಟಿ ಕೊಟ್ಟರು. ಅಲ್ಲಿ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಆಹಾರವನ್ನು ಕೊಟ್ಟು ಒಳ್ಳೆಯ ಒಂದು ಲಾಭಾಂಶವನ್ನು ಪಡ್ಕೊಂಡಿದ್ದೇವೆ. ಅದೇ ರೀತಿ
ನೀವು ಎಷ್ಟು ಮಂದಿ ಇದ್ದೀರಿ, ಹೇಗೆ ವಿಂಗಡಣೆ ಮಾಡ್ತಾ ಇದ್ದೀರಿ?
ಅದರಲ್ಲಿ ನಾವು ಒಬ್ಬರಿಗೆ ತಾರತಮ್ಯ ಮಾಡಲ್ಲ. ಲಾಭಾಂಶ ಅಂದ್ರೆ ನಾವು ಒಬ್ಬರಿಗೆ ಜಾಸ್ತಿ ಒಬ್ಬರಿಗೆ ಕಡಿಮೆ ಅಂತ ಇಲ್ಲ, ಒಂದೇ ರೀತಿಯಾಗಿ ಹಂಚ್ತಾ ಇದ್ದೇವೆ. ಸಂಬಳ ಕೂಡ ಹಾಗೇನೆ ಒಂದೇ ರೀತಿಯಾಗಿ ಹಂಚ್ತಾ ಇದ್ದೇವೆ. ಬಾಡಿಗೆ ಕೊಟ್ಟು ಲೋನನ್ನು ಕಟ್ಟಿ ಉಳಿದ ಅಂಶಗಳಿಂದ ನಾವು ಅದರಲ್ಲಿ ಸಂಬಳವನ್ನು ಸಂಬಳ ಕಡಿಮೆಯಾಗಿ ನಾವು ಪಡ್ಕೊಳ್ಳುತ್ತಿರೋದು ಇದನ್ನ. ಯಾಕಂದ್ರೆ ಜಾಸ್ತಿಯಾಗಿ ನಾವೇನಂದ್ರೆ ಇದರಲ್ಲಿ ಆಶಾಭಾವನೆ ಇಟ್ಕೊಳ್ಳಿಲ್ಲ ಇಷ್ಟರವರೆಗೆ. ನಮ್ಮದೊಂದು ಸಾಲ ಮುಗಿದ ನಂತರ ನಾವು ಅದನ್ನ ಎಷ್ಟು ಮಾಡಬೇಕು ಅಂತೇಳಿ ಆ ನಂತರದ ನಮ್ದು ಒಂದು ಕಾನ್ಸೆಪ್ಟ್.
ಇಲ್ಲಿ ಇಲ್ಲಿ ಊಟದ ರೇಟ್ ಎಲ್ಲ ಹೇಗಿದೆ ಮೇಡಮ್?
ಅಷ್ಟರವರೆಗೆ ನಮ್ದು ಹಾಫ್ ಸುಕ್ಕಕ್ಕೆ 60 ರೂಪಾಯಿ, ಮತ್ತೆ ಫುಲ್ ಸುಕ್ಕಕ್ಕೆ 120 ರೂಪಾಯಿ, ಮಿಲ್ಸ್ 40 ರೂಪಾಯಿ, ಮತ್ತೆ ಇದು ಬಿರಿಯಾನಿ ಹಾಫಕ್ಕೆ 70 ರುಪೀಸ್, ಫುಲ್ ಆದರೆ 140, ಮತ್ತು ಕಬಾಬು 30 ರುಪೀಸ್. ಮತ್ತು ಮೀನು ವೆರೈಟಿ ನೋಡಿಕೊಂಡು ಮೀನು ಯಾವ ದಿವಸದ ಎಷ್ಟು ಮೀನು ಇರ್ತದೆ ಅದೇ ಥರ ನಾವು ಮೀನಿದು ಹಾಕ್ತೇವೆ. ಮೀನಿಗೆ ಅದು ಹಾಗೆ ಯಾವ ರೀತಿ ಬೇಕು.
ಈಗ ಇಷ್ಟು ವ್ಯವಹಾರ ಹೇಗೆ ನಡೀತಾ ಇದೆ ಈಗ? ಎಷ್ಟು?
ವ್ಯವಹಾರ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು. ಡೇ ಬೈ ಡೇ ನಾವು ಎಷ್ಟು ಖರ್ಚು ಹಾಕ್ತೇವೆ ಅದಕ್ಕಿಂತ ನಮಗೆ ಬರ್ತದೆ, ಇದು ಅಮೌಂಟು ಬರ್ತದೆ, ನಮಗೆ ಲಾಭ ಬರ್ತದೆ. ಅದರಲ್ಲಿ ನಾವು ಆ ದಿನದ ಖರ್ಚು ಎಷ್ಟು ಬಂತು ಅದನ್ನು ಉಳಿಕೆಯಲ್ಲಿ ಇಟ್ಟು ಅದನ್ನು ಖರ್ಚು ಮಾಡಿ ಖರ್ಚು ತೆಗೆದು ಬಂದ ಮೊತ್ತವನ್ನು ಇಟ್ಟು ಉಳಿಕೆಯಲ್ಲಿ ಬರೆದಿಡ್ತೇವೆ. ಆನಂತರ ಮಾರನೇ ದಿವಸದ ನಾವು ಖರ್ಚು ನೋಡ್ತೇವೆ. ಆ ಥರವೇ ಮಾಡ್ತೇವೆ. ಮತ್ತೆ ನಮ್ದು ಏನಂದ್ರೆ ನಮ್ದು ಒಟ್ಟಾರೆಯಾಗಿ ನಮ್ದು ಬಾಳೆ ಎಲೆ ಊಟ, ಗಂಜಿ ಚಟ್ನಿ ಇದೆ, ಗಂಜಿ ಚಟ್ನಿಗೆ 35 ರುಪೀಸ್, ಬಾಳೆ ಎಲೆ ಊಟಕ್ಕೆ 40 ರೂಪಾಯಿ. ಆ ಥರ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು, ಹೊಂದಾಣಿಕೆಯಲ್ಲಿ ನಡೀತಾ ಉಂಟು.
ಈಗ ಮುಂದಿನ ಯೋಜನೆ ಏನಿದೆ?
ಮುಂದಿನ ಯೋಜನೆ ಏನಂದ್ರೆ ಇನ್ನೂ ಕೂಡ ದೊಡ್ಡದು ಮಾಡಬೇಕು ಸ್ವಲ್ಪ.
ಅದಕ್ಕೆ ಯಾರು ಸಹಕಾರ ಕೇಳ್ತಾರೆ?
ಎಂಬುದೊಂದು ಅದು ಸರ್ಕಾರದವರು ಮಾಡಿದ್ರೆ ನಮ್ಗೆ ತುಂಬಾನೇ ಒಳ್ಳೇದು. ಮತ್ತೆ ಇನ್ನೊಂದು ಏನಂದ್ರೆ ನಮ್ಗೆ ಒಂದು ಸಂಬಳ ಅಂತ ನಮ್ಗೆ ಒಂದು ಆಶಾಭಾವನೆ ಇದೆ ಅಲ್ಲ, ನಮ್ಗೆ ಎಲ್ಲರಿಗೂ ದುಡಿಯುವವರಿಗೆ, ನಮ್ಗೆ ಅದೊಂದು ಸರ್ಕಾರವೇ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಒಂದು ಆಶಾಭಾವನೆ ಅದೇ ಒಂದು.
ಹ್ಮ್ ಹ್ಮ್ ಹ್ಮ್
ನಾವು ದುಡಿಯುವುದಕ್ಕಿಂತಲೂ ನಮ್ಗೆ ಸಂಬಳ ಒಂದು ಸರ್ಕಾರದ ವತಿಯಿಂದಲೇ ಬಂದ್ರೆ ಅದೊಂದು ಖುಷಿಯ ವಿಷಯ. ಅದೊಂದು ಆಶಾಭಾವನೆ ಇಟ್ಕೊಂಡಿದ್ದೇವೆ. ಉಳ್ಳಾಲ ತಾಲೂಕಿನಲ್ಲಿ ಈಗ ಅಕ್ಕ ಕೆಫೆ ಒಂದು ಮಾತ್ರ,
ಹ್ಮ್
ಮತ್ತೆಲ್ಲ ಮಂಗಳೂರು ಆಚೆ ಕಡೆ ಇದೆ. ಇದು ಉಳ್ಳಾಲ ತಾಲೂಕಿನಲ್ಲಿ ಈಗ ಅಕ್ಕ ಕೆಫೆ ಅಂತ ಹೇಳುದು ನಮ್ಮ ಸಂಜೀವಿನಿ, ಸ್ನೇಹ ಸಂಜೀವಿನಿ ಒಕ್ಕೂಟದಿಂದ ಬಂದ ಅಕ್ಕ ಕೆಫೆ ಒಂದಿದೆ.
ಈಗ ಜಿಲ್ಲಾ ಪಂಚಾಯತಿಗೆ ಅವಾರ್ಡ್ಗೆ ಆಯ್ಕೆ ಆಗಿದ್ದಾರೆ.
ಆಯ್ಕೆಯಾಗಿದೆ ನಮ್ದು ತಾಲೂಕು ನಮ್ದು ನಮ್ಮ ಸಂಜೀವಿನಿ ಒಕ್ಕೂಟ, ಆ ಒಕ್ಕೂಟದಲ್ಲಿ ಬಂದಂತಹ ಅಕ್ಕ ಕೆಫೆಯು ಜಿಲ್ಲಾ ಪಂಚಾಯತ್ ಒಂದು ಅವಾರ್ಡಿಗೆ ನಮ್ದು ಆಯ್ಕೆಯಾಗಿರುತ್ತದೆ. ಅದೊಂದು ಬಹಳ ನಾಳೆ ಅದೊಂದು ಬಹಳ ಖುಷಿಯ ವಿಷಯ.
ಇದು ಯಾವಾಗ ನೀವು ತಗೊಳ್ಳಿಕ್ಕೆ ಹೋಗ್ತಾ ಇದ್ದೀರಿ?
7 ತಿಂಗಳಲ್ಲಿ ನಮ್ಗೆ ಸಿಕ್ಕಿದಂದ್ರೆ ಅದೊಂದು ದೊಡ್ಡ ಒಂದು ಖುಷಿಯ ವಿಷಯ.
ದೊಡ್ಡ ಮನ್ನಣೆ.
ಕಡಿಮೆ ದರದಲ್ಲಿ ಮಧ್ಯಾಹ್ನದ ಊಟ ನೀಡುವ ಕೆಫೆಗೆ ದಿನಗೂಲಿ ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರಾಗಿರ್ತಾರೆ. ಒಟ್ಟು ಗುಣಮಟ್ಟದ ಆಹಾರ ಒಗ್ಗಟ್ಟನ್ನ ಪರಿಗಣಿಸಿ ಜಿಲ್ಲಾ ಪಂಚಾಯತ್ ಅಭಿನಂದನೆಗೆ ಆಹ್ವಾನಿಸಿದೆ.